ನೀ ಪೀಸಾಗಿ ಯಾರೂ ಫೋನ್ ಮಾಡಲ್ಲ, ಯಾರೂ ಇದು ಮಾಡಲ್ಲ, ನಾನು ಯಾರಿಗೂ ಸಿಗಲ್ಲ, ಎಂಥದ್ದು ಇಲ್ಲ, ಆರಾಮಾಗಿ ಹಾಕತ್ತೀನಿ ಹಾಡು, ನಿಮ್ಮ ಜೊತೆ ಮಾತಾಡ್ತೀನಿ. ಆಮೇಲೆ ಹಿಂಗೆ ಕುಣಿದೆ ಸ್ಪಾನ್ಸರ್ ಗಡೆ ಹೋಗಡೆ ಕಾಂಪರ್. ಆ ಸಾಪ ನಿನ್ನೆ ಕೊಟ್ಟಿದ್ದ ಡೋಸು ಹೆಂಗಿತ್ತು ಗೈಸ್ ಹೇಟರ್ಸ್ಗಳಿಗೆ. ಆ್ಯಕ್ಚುಲಿ ರಿಯಲಾಗಿ ಹೇಳ್ಬೇಕಂತಂದರೆ ನಾನು ಯಾರನ್ನೂ ದ್ವೇಷ ಮಾಡಲ್ಲ, ಆಯಿತಾ. ನಾನು ಯಾರ ಮೇಲೂ ಕೋಪ ಮಾಡ್ಕೊಳ್ಳಲ್ಲ ಸೀರಿಯಸ್ ಆಗಿ ಹೇಳಬೇಕು ಅಂತಂದರೆ. ಯಾಕೆ ಅಂತಂದರೆ ಟೈಮು ಟೀಚರ್ಸ್ ಅಲ್ವಾ. ಸೊ ಅಂತಂದರೆ ಆ ಟೈಮ್ ಬಂದಾಗ ಅವ್ರವ್ರಿಗೆ ಅರ್ಥ ಆಗುತ್ತೆ. ಬಟ್ ನೆನ್ನೆ ಆದರೂ ಕೂಡ ಒಂದು ವೀಡಿಯೋ ಮಾಡಾಕ್ತೆ. ಯಾಕೆ ಅಂತಂದರೆ ಕೆಲವರು ಚೇಂಜ್ ಆಗೋ ಥರ ಇರುತ್ತೆ, ಆಯಿತಾ. ಕೆಲವ್ರನ್ನ ಚೇಂಜ್ ಮಾಡ್ಬೋದು. ಸೊ ಆ ಒಂದು ಉದ್ದೇಶಕ್ಕೆ ಆ ಒಂದು ವೀಡಿಯೋ ಮಾಡಿದ್ದು. ಇನ್ನು ಕೆಲವರು ಏನು ಹೇಳಿದ್ರು ಚೇಂಜ್ ಆಗಲ್ಲ. ಆ್ಯಂಡ್ ಅಫ್ಕೋರ್ಸ್ ನೀವು ಆ ವೀಡಿಯೋ ನೋಡಿದ್ರು, ನೆನ್ನೆ ವೀಡಿಯೋ ನೋಡಿದ್ರು ಕೂಡ ನೀವು ನೋಡ್ಬೋದು, ಕೆಲವರು ಹಂಗೂ ಹಿಂಗೂ ಏನೇನೋ ಹೇಳೋರೆ ತಿರ್ಗಾ. It's okay ಬಿಡಿ, ಇದೆಲ್ಲ ನನ್ನ ಕೆಲಸ ಅಲ್ಲ. ಆ ಥರ ಏನಾದರೂ ನಾನು ಫುಲ್ಲು ನಿಮ್ಗಳಿಗೆಲ್ಲ ಎದುರಾಕೊಂಡು ಏನೋ ಮಾಡೋ ಥರ ಇದ್ದಿದ್ದರೆ ಸೊ ಡೇ ಒನ್ನಿಂದ ಅದನ್ನೇ ಮಾಡ್ತಾ ಬರ್ತಿದ್ದೆ. ಆ್ಯಕ್ಚುಲಿ ನಂದು ಆ ಮೈಂಡ್ಸೆಟ್ ಅಲ್ವೇ ಅಲ್ಲ, ಆಯಿತಾ. ಸೊ ಯಾರೋ ನಮಗೆ ಕೆಟ್ಟದಾಗ ಕಮೆಂಟ್ಸ್ ಮಾಡೋರು ಉತ್ತರ ಕೊಟ್ಕೊಂಡು ಕೂತ್ಕೊಳ್ಳೋದು ಇದೆಲ್ಲ ನಾನು ಮಾಡೋದೇ ಇಲ್ಲ. ಬಟ್ ಆದರೂ ಕೆಲವೊಂದೊಂದು ಸಲ ಇದನ್ನು ಮಾಡ್ತೀನಿ. ಯಾಕೆ ಅಂತಂದರೆ ಸೊ ಕೆಲವರು ಚೇಂಜ್ ಆದರೂ ಆಗ್ಬೋದು ಅಂತ, ಆಯಿತಾ. ಬಟ್ ಕೆಲವರು ಚೇಂಜ್ ಆಗ್ತಾರೆ, ಕೆಲವರು ಚೇಂಜ್ ಆಗಲ್ಲ. ಓಕೆ, ಚೇಂಜ್ ಆದರೂ ಒಳ್ಳೇದು, ಚೇಂಜ್ ಆಗದೆ ಆದರೂ ಒಳ್ಳೇದು. ಬಟ್ ನಾನು ಯಾಕೆ ಮಾಡ್ತೀನಿ ಅಂತಂದರೆ ನಾನು ಇದು ರಿಯಲ್ಲು ಗೈಸ್, ಆಯಿತಾ. ಈಗ ನೋಡಿ, ಕೆಲವರು ಯಾರೋ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ ಮಾಡಿದ ತಕ್ಷಣ ಅದನ್ನ ನೋಡ್ಕೊಂಡು ಸುಮ್ಮನಿರೋ ವ್ಯಕ್ತಿ ನಾನು ಅಲ್ವೇ ಅಲ್ಲ, ಆಯಿತಾ. ನಾನು ಹೇಳೋವಷ್ಟು ನಾನು ಹೇಳ್ತೀನಿ, ಅದಾದಮೇಲೆ ಅವ್ರ ಇಷ್ಟ, ಅದು ಚೇಂಜ್ ಆದ್ರೆ ಆಗಲಿ, ಇಲ್ಲಾಂದ್ರೆ ಇಲ್ಲ. ಬಟ್ ಅದು ಹೇಳೋದು ನನ್ನ ಕರ್ತವ್ಯ, ನಾನು ಹೇಳ್ತೀನಿ. ಯಾಕೆ ಗೊತ್ತಾ? ಸೊ ಅದು ನಾನು ರಿಯಲ್ಲು, ಆಯಿತಾ. ಈಗ ನಾನು ನಿಮ್ಗೆ ಹೇಳ್ದೆ ಹೋದರೆ ಅಲ್ಲಿಗೆ ನಾನು ಏನೋ ಫೇಕ್ ಮಾಡ್ದಂಗೆ. ಈಗ ನಾನು ನಿಮ್ಮ ನೆಗೆಟಿವ್ ಕಮೆಂಟ್ಸ್ ನೋಡ್ಬಿಟ್ಟು ಸೊ ನಾನು ಸುಮ್ಮನೆ ಇದ್ಬಿಟ್ರೆ ಅಲ್ಲಿಗೆ ನಿಮ್ಮನ್ನು ಗೆದ್ದಂಗೆ, ನಾನು ಹೇಟರ್ಸ್ಗಳನ್ನೂ ಕೂಡ ನಾನು ಸಬ್ಸ್ಕ್ರೈಬರ್ಸ್ ಆಗಿ ಇಟ್ಕೊಂಡಂಗೆ ಅಲ್ಲಿಗೆ ಅರ್ಥ. ಅದ್ರ ಬದಲು ನಾನು ಇರೋದೇನಿದೆ ಅದನ್ನು ಹೇಳಿದ್ರೆ ನನಗೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ, ಆಯಿತಾ. ಆ ಕಮೆಂಟ್ಸ್ ಹಂಗೆ ಇಷ್ಟ ಇಲ್ಲ ಅಂತಂದರೆ ವೀಡಿಯೋ ಮಾಡಾಕ್ತೀನಿ, ಆಗ ಅವ್ರು ಅನ್ಸಬ್ಸ್ಕ್ರೈಬ್ ಆಗ್ತಾರೆ, ನನಗೆ ಗೊತ್ತದು, ಆಯಿತಾ. ಸೊ ನಮ್ಮ ಚಾನಲ್ ನೋಡಲ್ಲ ಆವಾಗ ಅವರು, ಅವತ್ತಿಂದ ನೋಡೋಕ್ಕೆ ಇಷ್ಟಪಡಲ್ಲ, ನನ್ನ ನೋಡೋಕ್ಕೆ ಇಷ್ಟಪಡಲ್ಲ ಅಂತ ನನಗೆ ಗೊತ್ತು. ಆದರೂ ಕೂಡ ನಾನು ಮಾಡ್ತೀನಿ. ಯಾಕೆ ಅಂತಂದರೆ ಅದು ನನ್ನ ರಿಯಲ್ಲು ಗೈಸ್, ಆಯಿತಾ. ಇಲ್ಲಿವರೆಗೂ ಅದನ್ನೇ ನಾನು ಮಾಡ್ಕೊಂಡು ಬಂದಿರೋದು. ಇಷ್ಟ ಇದ್ದರೆ ಇಷ್ಟ ಐತೆ, ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ, ಅದನ್ನು ಓಪನ್ ಆಗಿ ಹೇಳಬೇಕು. ಸೊ ನಾನು ಎಲ್ಲರ ಮುಂದೆ ಹಿಂಗೆ ಆ್ಯಕ್ಟ್ ಮಾಡ್ಕೊಂಡು ನೀವು ಇಷ್ಟಪಡದಿದ್ರು ಕೂಡ ಹಂಗೆ ಇದು ಮಾಡಿ ನನಗೇನು ತೊಂದರೆ ಇಲ್ಲ, ಸಾರಿ, ಕ್ಷಮಿಸಿ, ಈ ಥರ ನಾನು ಲೈಫಲ್ಲಿ ಯಾವತ್ತೂ ಸಬ್ಸ್ಕ್ರೈಬರ್ಸ್ಗಾಗಲಿ ಅಥವಾ ವ್ಯೂಸ್ಗಾಗಲಿ ಇನ್ನೊಂದಕ್ಕಾಗಲಿ ಮತ್ತೊಂದಕ್ಕಾಗಲಿ ನಾನು ಮಾಡೇ ಇಲ್ಲ. ಇಷ್ಟ ಇದ್ದರೆ ಇಷ್ಟ, ಇಲ್ಲ ಅಂದರೆ ಇಲ್ಲ, ಆಯಿತಾ. ಅದನ್ನೇ ಮಾಡ್ಕೊಂಡು ಬಂದಿರೋದು ಇಲ್ಲಿ ತನಕ. ಸೊ ಹಂಗಾಗಿ ನಿನ್ನೆ ವೀಡಿಯೋದಲ್ಲೂ ಕೂಡ ಅದನ್ನೇ ನಾನು ಮಾಡಿದ್ದು. ಸೊ ನಿನ್ನೆ ವೀಡಿಯೋ ನೋಡಿ ತುಂಬ ಜನ ಕೆಲವರು ಇಷ್ಟಪಟ್ಟಿದ್ದೀರಾ, ಬ್ರೋ ಕರೆಕ್ಟಾಗಿ ಹೇಳಿದ್ರಿ ಅದು ಇದು ಅಂತ. ಬಟ್ ಆದರೂ ಈ ವಿಡಿಯೋದಲ್ಲೂ ಕೂಡ ಸಣ್ಣದಾಗಿ ಒಂದು ಮಾತು ಹೇಳ್ತೀನಿ, ಇದೆಲ್ಲ ಬಿಟ್ಬಿಡಿ ಗೈಸ್, ಆಯಿತಾ. ಸೊ ಏನು ಗೊತ್ತಾ, ಈ ನೆಗೆಟಿವ್ ಕಮೆಂಟ್ಸು ಅದು ಇದು ಮಾಡಿ, ಆಯಿತಾ. ನಿಮ್ಗಿಷ್ಟ ಆಗಲಿಲ್ಲ ಅಂತಂದರೆ ಅದು ನಿಮ್ಮ ರೈಟ್ಸು, ನೀವು ಮಾಡ್ಬೋದು. ಅದು ಒಂದು ಲಿಮಿಟಲ್ಲಿದ್ದರೆ ಚೆನ್ನಾಗಿರುತ್ತೆ. ಲಿಮಿಟಲ್ಲಿಲ್ಲ ಕ್ರಾಸ್ ಆದಾಗ ಅಂದರೆ ನಾವು ಎದೊಳ್ತೀವಿ ಮ್ಯಾಲಕ್ಕೆ ಜುರ್ರ ಅಂತ ಅಲ್ವಾ. ಸೊ ಆಮೇಲೆ ಕೆಲವರು ಏನೋ ಕಂಟೆಂಟ್ ಇಲ್ಲ ಅದು ಇದು ಇಲ್ಲ ಅಂತ ಕೆಲವರು ಈ ಥರ ಮಾಡೋಕ್ಕೋಗ್ಬೇಡಿ ಅಂತೆಲ್ಲ ಕೆಲವರು ಹೇಳಿದ್ದು ಇದೆ. ಆ ಥರ ಎಲ್ಲ ಏನೂ ಇಲ್ಲ, ಆಯಿತಾ. ಸೊ ನಾನು ಆವಾಗಲೇ ಹೇಳ್ದಂಗೆ, ಸೊ ನನಗನ್ಸಿದ್ದೆ ನಾನು ಮಾಡೋದು. ಇಷ್ಟ ಇರೋರು ನೋಡ್ತಾರೆ, ಇಷ್ಟ ಇಲ್ಲ ಅಂದರೂ ನೋಡಲ್ಲ, ಅಷ್ಟೇ, ಸಿಂಪಲ್. ಇದರಲ್ಲೂ ಅಷ್ಟೇ, ಇದರಲ್ಲೂ ನಾನೇನು ಹಂಗೆ ಊನರ್ ಹಾಕಲ್ಲ ಅಂತಂದರೆ ಏನು ಮುಚ್ಚಾಕಲ್ಲ ಹಂಗೆ, ಆಯಿತಾ.
ಶುಗರ್ ಕೋಟೆಡ್ ನಾನು ಮಾಡಲ್ಲ. ಹೌದು, ಸಾರಿ, ನಾನು ಕಂಟೆಂಟ್ ಮಾಡ್ತಾಯಿಲ್ಲ, ನಾನು ಬೇರೆ ಥರ ಕಂಟೆಂಟ್ ಫೋಕಸ್ ಮಾಡ್ತೀನಿ ಅಂತ ನಾನು ಹೇಳೋಕ್ಕೋಗಲ್ಲ. ನಾನು ಇರೋದೇ ಹಿಂಗೆ, ಇದನ್ನು ಮಾಡ್ಕೊಂಡೆ 25,000 ಸಬ್ಸ್ಕ್ರೈಬರ್ಸ್ ಮಾಡಿರೋದು. 25 ಆಗಿಲ್ಲ ಅನ್ಕೋತೀನಿ, 22 ಸಮಥಿಂಗು ಆಯಿತಾ. ಇದು ವ್ಲಾಗ್ ಚಾನಲಲ್ಲಿ ಆಯಿತಾ. ಸೊ ಇಷ್ಟೇ ನನ್ನ ಕತೆ ಆಯಿತಾ, ಇರೋದು ಹೇಳ್ತಾವ್ನಿ ಆಯಿತಾ. ಈ ವಿಡಿಯೋನು ಇದನ್ನು ಯಾಕೆ ಮಾಡಿದೆ, ನಾನು ಹಿಂಗೆ ಇದ್ರಲ್ಲಿ ಮಾಡೋದೇ ಹಿಂಗೆ ಆಯಿತಾ. ನಿಮ್ಗೆ ಇಷ್ಟ ಇರೋರು ನೋಡ್ತಾರೆ, ಇಷ್ಟ ಇಲ್ಲ ಅಂದ್ರೂ ನೋಡಲ್ಲ. ನಾನು ಇಷ್ಟಪಡೋರು ಗೈಸ್, ಲಿಟ್ರಲ್ ನಾನು ನಿಮ್ಗೆ ಹೇಳ್ತೀನಿ ನೋಡಿ ಆಯಿತಾ. ಸೊ ಇದೇ ರೂಮಲ್ಲಿ ನಾನು ಶುರು ಮಾಡಿದ್ದು ಯೂಟ್ಯೂಬ್ ಎಲ್ಲ. ಸೊ ಆವಾಗ ನಾನು ಫೋನಲ್ಲಿ ವೀಡಿಯೋ ಮಾಡ್ತಾಯಿದ್ದೆ, ಲೈಟು ಗೀಟು ಎಲ್ಲ ಏನು ಸೆಟಪ್ ಮಾಡಿರಲಿಲ್ಲ. ಸೊ ನೀವು ನೋಡಿರ್ತೀರ ನನ್ನ ಪರಿಸ್ಥಿತಿ. ಇವಾಗ ಈ ಒಂದು ರೂಮಿಂದನೇ ವೀಡಿಯೋಸ್ಗಳು ಮಾಡಿ ಮಾಡಿ 3.5 ಲಕ್ಷ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ದೀನಿ ನನ್ನ ಮೈನ್ ಚಾನಲ್ lucky Likesh ಚಾನಲಲ್ಲಿ. ಗೊತ್ತಿಲ್ಲದೆ ಅವ್ರಿಗೆ ಹೇಳ್ತಾ ಇದ್ದೀನಿ ಆಯಿತಾ. ಸೊ ನೋಡಿ, ಅದರಲ್ಲಿ ಎಫರ್ಟ್ಸ್ ಇದೆ, ಎಷ್ಟು ಎಫರ್ಟ್ಸ್ ಹಾಕಿದ್ದೀನಿ ಏನು ಅನ್ನೋದೆಲ್ಲ. ಸೊ ಆವತ್ತಿಂದ ನೋಡ್ಕೊಂಡು ಬಂದಿರೋರು, ನನ್ನ ಎಫರ್ಟ್ಸ್ ಗೊತ್ತಿರೋರು ಸೊ ಒಳ್ಳೆ ಕಮೆಂಟ್ ಮಾಡ್ತಾರೆ, ಗೊತ್ತಿಲ್ಲ ಅಂದವರು ಕೆಟ್ಟ ಕಮೆಂಟ್ ಮಾಡ್ತಾರೆ. ಕೆಲವರು ಅದು ಗೊತ್ತಿದ್ರೂ ಕೂಡ ಕೆಟ್ಟ ಕಮೆಂಟ್ ಮಾಡಬೇಕು ಅಂತ ಅನ್ಸಿದ್ರೆ ಮಾಡ್ತಾರೆ, ಅದು ಅವ್ರವ್ರ ಇಷ್ಟ, ಅದನ್ನೇನು ನಾವು ಫೋರ್ಸ್ ಮಾಡೋಂಗಿಲ್ಲ. ಬಟ್ ಒಳ್ಳೆಯದು ಕೆಟ್ಟದು ಎರಡೂ ಕೂಡ ಇದ್ರೇ ಒಳ್ಳೆಯದು, ಅದಿರಬೇಕು ಆಯಿತಾ. ಬಟ್ ಆದರೂ ಕೂಡ ನಾನು ಒಂದು ಮಾತು ಹೇಳ್ತೀನಿ, ಈ ನೆಗೆಟಿವಿಟಿ, ಕೆಟ್ಟದಾಗಿ ಬಯಸೋದು, ಕೆಟ್ಟದನ್ನು ಮಾಡೋದು, ಇದನ್ನೆಲ್ಲ ತುಂಬ ದಿನ ಮಾಡೋಕ್ಕೆ ಹೋಗಬೇಡಿ ಆಯಿತಾ. ಸೊ ಇದಕ್ಕೆಲ್ಲ ಫ್ಯೂಚರ್ ಇಲ್ಲ, ಓಕೆ. ಸೊ ಇಲ್ಲಿ ಇದೆಲ್ಲ ಏನು ವರ್ಕೌಟ್ ಆಗಲ್ಲ. ಎಷ್ಟು ಜನ ಬಂದು ಬದುಕಿ ಹೋಗಿರೋರು ನಾವು ನೋಡಿದ್ದೀವಿ. ಸೊ ಹಾಗಾಗಿ ತುಂಬ ಸಿಂಪಲ್ ಗೈಸ್, ಇದರಿಂದೆಲ್ಲ ಹೊರಗಡೆಗೆ ಬನ್ನಿ. ಜಸ್ಟ್ ನಿಮ್ಮ ಒಂದು ಲೈಫ್ ಬಗ್ಗೆ ಫೋಕಸ್ ಮಾಡಿ. ನೀವು ಏನು ಮಾಡ್ತಾಯಿದ್ದೀರಾ, ಯಾರನ್ನ ಜಾಸ್ತಿ ಹೊತ್ತು ನೋಡ್ತಾ ಇದ್ದೀರಾ, ಆ್ಯಂಡ್ ನೀವು ಯಾರಿಗೆ ಏನು ಮಾಡ್ತಾಯಿದ್ದೀರಾ ಅನ್ನೋದನ್ನ ನೋಡಿ. ಸೊ ಇದನ್ನೆಲ್ಲ ಟೈಮು ನೀವು ಒಂದು 24 ಅವರ್ಸಲ್ಲಿ ಏನೇನು ಮಾಡ್ತಾಯಿದ್ದೀರಾ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ ಅವಾಗ ಅಲ್ವಾ. ಯಾವುದಕ್ಕೆ ಟೈಮ್ ವೇಸ್ಟ್ ಆಗ್ತದೆ, ಯಾವುದಕ್ಕೆ ಟೈಮ್ ವೇಸ್ಟ್ ಆಗ್ತಾಯಿಲ್ಲ, ಎಲ್ಲವೂ ಕೂಡ ಗೊತ್ತಾಗುತ್ತೆ. ನಾನು ನಿಮ್ಗೆ ಒಂದು ಮಾತು ಹೇಳ್ತೀನಿ ಕೇಳಿ, ನೀವು ನೋಡುವಂಥ ಒಂದೊಂದು ವೀಡಿಯೋ, ಯೂಟ್ಯೂಬ್ ವೀಡಿಯೋನೂ ಕೂಡ ಅದು ನಿಮ್ಮ ಒಂದು ರೈಟ್ಸ್ ಅದು ಆಯಿತಾ. ನಿಮ್ಗೆ ಇಷ್ಟ ಇದ್ದರೆ ಅದು ನೀವು ನೋಡ್ತೀರಾ, ಇಲ್ಲ ಅಂತಂದರೆ ನೋಡಲ್ಲ. ಬಟ್ ಯಾರ ಮೇಲೆ ಟೈಮನ್ನು ಸ್ಪೆಂಡ್ ಮಾಡ್ತಾಯಿದ್ದೀರಾ ಅದೆಲ್ಲ ನಿಮ್ಮ ಒಂದು ಲೈಫ್ ಟೈಮ್ ಅದು ಆಯಿತಾ. ಸೊ ಆ ಟೈಮನ್ನು ಮಿಸ್ಯೂಸ್ ಮಾಡ್ಕೋಬೇಡಿ ಆ್ಯಂಡ್ ವೇಸ್ಟ್ ಮಾಡ್ಕೋಬೇಡಿ ಆಯಿತಾ. ಈಗ ಏನೋ ನೋಡಿಕೊಂಡು ಏನೋ ಎಂಜಾಯ್ ಮಾಡೋದಕ್ಕೆ ಯಾವ್ಯಾವುದೋ ವೀಡಿಯೋಸ್ಗಳನ್ನ ನೋಡಿಕೊಂಡು ತುಂಬ ಹೊತ್ತು ಅದರಲ್ಲೇ ನೀವು ಟೈಮ್ ಸ್ಪೆಂಡ್ ಮಾಡ್ತಾಯಿತ್ತು ಅಂತಂದರೆ ನಿಮ್ಮ ಲೈಫಲ್ಲಿ, ನಿಮ್ಮ ಏಜಲ್ಲಿ ನೀವೇ ಟೈಮನ್ನು ಕಳ್ಕೊತಾ ಇದ್ದೀರಾ ಅಲ್ಲಿ ಅಂತ ಅರ್ಥ ಆಯಿತಾ. ಸೊ ಹಾಗಾಗಿ ಸೆಲೆಕ್ಟಿವ್ ವೀಡಿಯೋಸ್ಗಳಷ್ಟೇ ನೋಡಬೇಕು. ನನ್ನ ವೀಡಿಯೋ ನೋಡಿ ಅಂತ ನಾನೇ ನಿಮ್ಗೆ ಹೇಳ್ತಾ ಇಲ್ಲ, ನನ್ನ ವೀಡಿಯೋ ಬೇಡ ಅನ್ಸಿದ್ರೆ ನೀವು ನೋಡೋಕೆ ಹೋಗಬೇಡಿ ಆಯಿತಾ. ಬಟ್ ಏನು ಮಾಡ್ತಾಯಿದ್ದೀರಾ 24 ಅವರ್ಸಲ್ಲಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಅದರಿಂದ ನಿಮಗೇನು ಉಪಯೋಗ ಆಗ್ತಾಯಿದೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಆಯಿತಾ. ಸೊ ಈಗ ಯಾರ್ದೋ ಒಂದು ವೀಡಿಯೋ ನೋಡ್ತೀರಾ, ಆದರೆ ನೀವೇನು ತಗೊಳ್ತಾ ಇದ್ದೀರಾ ನಾಲೆಡ್ಜು, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಏನೇ ಮಾಡಿದ್ರೂ ಕೂಡ ನಿಮ್ಮ ಲೈಫ್ಗೆ ಬೇಕಾಗಿರುವಂಥದ್ದನ್ನೇ ಮಾಡಿ ಅಂತ ನಾನು ನಿಮ್ಗೆ ಹೇಳ್ತೀನಿ. At the end of the day ನಿಮ್ಗೆ 1 ರೂಪಾಯಿ ಕೂಡ ಯಾರೂ ನಿಮಗೆ ಕೊಡಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳಿ ಆಯಿತಾ. ಸೊ ನಾನು ಡೇ ಒನ್ನಿಂದ ನನ್ನ ಹತ್ರ ಸೊ ನಾನು ಏನು ದುಡ್ಡು ಇಟ್ಕೊಂಡೇನು ನಾವು ಇದು ಮಾಡ್ತಾ ಇರಲಿಲ್ಲ ಆಯಿತಾ. ಸೊ ನನ್ನ ಹತ್ರ ಏನು ದುಡ್ಡು ಅಷ್ಟೇನು ತುಂಬಿ ತುಳ್ಕಾಡ್ತಿರ್ಲಿಲ್ಲ ಆಯಿತಾ. ಆವಾಗ ನನಗೆ ಯಾರೂ ಟಚ್ಚು ಸಿಗ್ತಿರಲಿಲ್ಲ, ಯಾರೂ ಇದು ಮಾಡ್ತಿರಲಿಲ್ಲ, ಕೇರು ಮಾಡ್ತಿರಲಿಲ್ಲ. ಇವಾಗ ಏನೋ ಒಂದಷ್ಟು ಸ್ವಲ್ಪ ನಾನು ಒಂದು ಹಾರ್ಡ್ ವರ್ಕಿಂದ ಏನೋ ಒಂದಷ್ಟು ರೆವಿನ್ಯೂ ಅರ್ನ್ ಮಾಡ್ತೀನಿ ಸೋಷಿಯಲ್ ಮೀಡ್ಯಾದಲ್ಲಿ ಅಲ್ಲಿ ಇಲ್ಲಿ ಅಂತಂದರೆ, ಸೊ ಈಗ ತುಂಬ ಜನ ನಾನು ಇದು ಮಾಡ್ತಾರೆ, ಆಯಿತಾ, ಮಾತಾಡಿಸ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ, ಫೋನ್ ನಂಬರು ಏನೇನೋ ಫೋನ್ ಗೀನ್ ಮಾಡ್ತಾ ಇರ್ತಾರೆ, ಅದು ಇದು ಏನೇನೋ. ಈಗ ದುಡ್ಡು ಬೇಕು ಅಂತಂದರೆ ಅಲ್ಲೇ ಮೆಸೇಜ್ ಹೊಡಿತಾರೆ. ಸೊ ನಾನು ಎಲ್ರಿಗೂ ಕಳ್ಸಲ್ಲ ನಾನು, ಆಯಿತಾ, ಸಿಂಪಲ್, ಆಯಿತಾ. ನನ್ನ ಲೈಫ್ ರೂಲ್ಸ್ ಹೆಂಗೆ ಅಂತಂದರೆ, ನಾನು ಯಾವುದು ರೂಲ್ಸ್ ಗೀಲ್ಸ್ ಏನು ಮಡಿಕೊಳ್ಳಲ್ಲ, ಆಯಿತಾ. ಅವಾಗ ಹೆಂಗೆ ನಮ್ಗೆ ಯಾರು ನಮ್ಮ ಜೊತೆ ಇದ್ದರು ಅವ್ರನ್ನ ಕೇರ್ ಮಾಡ್ತೀನಿ. ಅವರು ಈಗ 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 ಬಂದರೆ, ಅವಾಗ ಇಲ್ಲದವ್ರು ಈಗ ಬಂದರೆ ಇವಾಗ ನಾನು ಕೇರ್ ಮಾಡಲ್ಲ, ಅಷ್ಟೇ ಸಿಂಪಲ್. ಇದ್ದರೆ ಆಯ್ತಾ, ಇಲ್ಲಾಂದರೆ ಇಲ್ಲ, ಆಯಿತಾ. ಕೆಲವೊಂದು ಸಲ ಇದ್ದರೂ ಕೂಡ ನಾನು ಕೊಡೋಕ್ಕಾಗಲ್ಲ, ಯಾಕೆಂತಂದರೆ ನನ್ನ ಪ್ಲ್ಯಾನ್ಸ್ಗಳೇ ಬೇರೆ ಥರ ಇರುತ್ತೆ. ಸೊ ಹಾಗಾಗಿ at the end of the day, so ನಿಮ್ಮ ಲೈಫು ನೀವೇ ಹೊಣೆಗಾರಿಕೆ ಆಗ್ತೀರಾ. ಸೊ ಹಾಗಾಗಿ ಈ ಒಂದು ವಿಡಿಯೋ ಮುಖಾಂತರ ಹೇಳೋದಿಷ್ಟೇ. ಸೊ ಲೈಫ್ ಬಗ್ಗೆ ತುಂಬ ಫೋಕಸ್ಡ್ ಆಗಿರಿ. ಸೊ ಮಾಡ್ತಾ ಇರುವಂಥ ಎಲ್ಲ ಕೆಲಸಗಳು ಏನೇನು ಮಾಡ್ತಾಯಿದ್ದೀರಾ ಅಂತ ನೋಡಿಕೊಂಡು ಆರಾಮಾಗಿರಿ, ಚೆನ್ನಾಗಿರಿ, ಒಳ್ಳೊಳ್ಳೆ ಕೆಲಸಗಳು ಮಾಡಿ ಅಷ್ಟೇ, ಆಯಿತಾ. ಸೊ ನಿಮ್ಮ ಪೇರೆಂಟ್ಸ್ಗಳು ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ ಗೈಸ್. ಈ ನೆಗೆಟಿವಿಟಿ, ಅವರು ಕೆಟ್ಟದಾಗ ಬೈಯೋದು, ಕಮೆಂಟ್ ಹೊಡಿಯೋದು, ಅದು ಮಾಡೋದು ಇದು ಮಾಡೋದು, ಇದೆಲ್ಲ ನಾವು ಸ್ಟಾರ್ಟಿಂಗ್ ಡೇಸಲ್ಲಿ ಅಯ್ಯೋ ಹೇಳಬೇಕು ಅಂತಂದರೆ ನಾವು ಆ್ಯಕ್ಚುಲಿ ಕೋಪ ಬರೋದು, ಮಾಡಬೇಕು ಅಂತ ಅನ್ಸೋದು, ಆದರೂ ಮಾಡ್ತಿರಲಿಲ್ಲ, ಸುಮ್ಮನೆ ಟೈಮ್ ವೇಸ್ಟ್ ಅದರಿಂದ ಅಲ್ವಾ. ಸೊ ಹಂಗನ್ಬಿಟ್ಟು ಈಗ ನೆಗೆಟಿವ್ ಕಮೆಂಟ್ ಮಾಡಬೇಡಿ ಅಂತ ಏನು ಹೇಳ್ತಲ್ಲ, ಮಾಡಿ ಗೈಸ್, ಒಳ್ಳೇದಾಗುತ್ತೆ ಅಷ್ಟೇ. ಒಳ್ಳೇದಾಗಲಿ ಅಂತ ಹೇಳ್ತಾ ಇರ್ತೀನಿ ನಾನು ಎಲ್ರಿಗೂ. ಕೆಟ್ಟದನ್ನು ಬಯಸೋರ್ಗೂ ಒಳ್ಳೇದಾಗಲಿ ಅಂತಲೇ ನಾವು ಬಯಸ್ಬೇಕಲ್ವಾ, ಅಷ್ಟೇ. ಸೊ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ಏನೇ ನಾವು ಒಳ್ಳೇದು ಮಾಡ್ತಾವೆ ಅಂದರೆ ಒಳ್ಳೇದಾಗುತ್ತೆ. ಯಾರೋ ಒಂದು ಕೆಟ್ಟದಾಗ ಏನೋ ಒಂದು ಮಾಡಿದ್ರು ಕೂಡ ಅದು ಒಳ್ಳೇದಾಗೇ ಆಗುತ್ತೆ. ಈ ವಿಡಿಯೋ ಮಾಡಿರೋದು ಯಾಕೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಕೆಲವರು. ಆ್ಯಂಡ್ ತಿರ್ಗಾ ಅವರಿಗೆ ರಿಪ್ಲೈ ಕೊಟ್ಟಿದ್ದೀರಾ ಬ್ರೋ ಅಂತಂದರೆ, ಇಲ್ಲ ಗೈಸ್, ಹಾಗೆಲ್ಲ ಮಾಡ್ತೀನ ನಾನು ಹೇಳಿ. ಸೊ ನಾನು ಯಾವತ್ತು ಆ ಥರ ಏನಾದ್ರು ನಡ್ಕೊಂಡಿದ್ದೀನಿ ಯಾವತ್ತಾದರೂ? ಇಲ್ಲ ಗೈಸ್, ಸೀರಿಯಸ್ ಆಗಿ ಇಲ್ಲ ಗೈಸ್. ಬ್ರೋ ಕಂಟೆಂಟ್ ಇಲ್ದೇ ಈ ವಿಡಿಯೋ ಮಾಡಿಬಿಟ್ಟಿದ್ದೀರಾ ಬ್ರೋ ಅಂತಂದರು ಅಂತಾರೆ ಕೆಲವರು. ಅಂದರು ಅಂದ್ಕೊಳ್ಳಿ ಗೈಸ್, ಏನು ಮಾಡೋಕ್ಕಾಯ್ತದೆ, ನಾನು ಮಾಡೋದೇ ಹಿಂಗೆ, ಆಯಿತಾ. ಸೊ ಅಷ್ಟೇ, ಒಂದು ಸಾಂಗ್ ಹಾಕೊಂಡು ಒಂದು ಡ್ಯಾನ್ಸ್ ಹೊಡೆದ್ಬಿಡ್ತೀನಿ ಸುಮ್ಮನೆ, ಏನೋ ಒಂಥರ ಖುಷಿ ಆಯ್ತದೆ ಗೈಸ್ ನನಗೆ. ಒಟ್ಟಿನಲ್ಲಿ ಪ್ರತಿದಿನ ಒಂಥರ ಚೆನ್ನಾಗಿದೆ ಲೈಫು, ಆಯಿತಾ. ಯಾವತ್ತೂ ಬೇಜಾರು ಅನಿಸಿಲ್ಲ ನಂಗೆ ಲೈಫು. ವಾವ್, ಎಂಥ ಲೈಫು ನಂದು ಅಂತ ಅನಿಸುತ್ತೆ. ಆರಾಮಾಗಿದ್ದೀನಿ, ಪೀಸಾಗಿ, ಯಾರೂ ಫೋನ್ ಮಾಡಲ್ಲ, ಯಾರೂ ಇದು ಮಾಡಲ್ಲ, ನಾನು ಯಾರಿಗೂ ಸಿಗಲ್ಲ, ಎಂಥದ್ದು ಇಲ್ಲ. ಆರಾಮಾಗಿ ಹಾಕತ್ತೀನಿ ಹಾಡು, ನಿಮ್ಮ ಜೊತೆ ಮಾತಾಡ್ತೀನಿ, ಆಮೇಲೆ ಹಿಂಗೆ ಕುಣಿದೆ ಸ್ಪಾನ್ಸರ್ ಕಂಪರ್ ಸ್ಪೀಕರ್ ಪ್ಯಾರ ಗರ್ ಕರ್ತಾ. ಆಮೇಲೆ ನೆಕ್ಸ್ಟ್ ವಿಡಿಯೋ ಯಾರೋ ಒಬ್ರು ಕೇಳಿದ್ರು ನನ್ನ, ಬ್ರೋ ಒಂದು ಜಿಮ್ ವಿಡಿಯೋ ಹಾಕಿ ಬ್ರೋ ಅಂತ. ಆ್ಯಕ್ಚುಲಿ ಜಿಮ್ ಇನ್ನೂ ಶುರು ಮಾಡಿಲ್ಲ, ಸ್ಟಾರ್ಟ್ ಮಾಡ್ತೀನಿ ನಾಳೆಯಿಂದ, ಆಯಿತಾ. ಒಂದು ವಿಡಿಯೋ ಹಾಕ್ತೀನಿ, ಸೊ ಜಿಮ್ ಹೆಂಗೆ ಮಾಡ್ತೀನಿ ಅಂತ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ bye guys, love you all. ಹೇಟರ್ಸ್ಗಳು ಯಾರು ಬೇಜಾರು ಮಾಡ್ಕೊಬೇಡಿ ಗೈಸ್, ನಿಮ್ಗೆ ಯಾರಿಗೂ ನಾನು ಬೈದಿಲ್ಲ, ಆದರೂ ಬೈದಿದ್ದೀರಿ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಒಳ್ಳೇದಾಗಲಿ, good night guys, bye bye, love you all.
ना हो आज तक भी है छोटा भाई वो तो मेरे बेटे की तरह है। रिश्तेदारों ने भी मुझको काफी दुख दिया है, पर मेरा दिल ही ऐसा सबको मैं दुआ हो देती। अब भाभी।